ಜೈ ಶ್ರೀರಾಮ್. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ನಮ್ಮ ಪದಾಧಿಕಾರಿಗಳಿಗೆ ನಮಸ್ಕಾರ ವಂದಿಸ್ತಾ, ಇದು ಪೂರ್ವ ಸಭೆ ಮೀಟಿಂಗು, ಪೂರ್ವ ಸಭೆ ಮೀಟಿಂಗು ಎಲ್ಲ ನಮ್ಮ ನಿನ್ನೆ ಅನೌನ್ಸ್ ಮಾಡಿದೆ ನೈಟ್ 10 ಗಂಟೆಯಲ್ಲಿ. ಅದಕ್ಕೆ ಎಲ್ಲರನ್ನೂ ಸಹ ಒಂದೊಂದು ಎಲ್ಲ ಒಬ್ಬೊಬ್ಬರು ಒಂದೊಂದು ಮುಖ ನೋಡ್ಕೊಂಡು ನಮ್ಮ ಸಂಘಟನೆ ಚೆನ್ನಾಗಿ ಮಾಡಬೇಕು ಅಂತೇಳಿ ಮುಳಬಾಗಿಲು ತಾಲೂಕಲ್ಲಿ ಈ ಜವಾಬ್ದಾರಿಗಳು ಕೊಟ್ಟಿರೋರ್ನೆಲ್ಲ ಅವರ ಯಾರ್ಯಾರಿಗೆ ಏನೇನು ಜವಾಬ್ದಾರಿ ಕೊಟ್ಟಿರೋದನ್ನು ನಾನು ತಿಳಿಸ್ತೀನಿ ಇವಾಗ. ಉಪಾಧ್ಯಕ್ಷರಾಗಿ ಜಗನ್ನಾಥ್ ಮಲ್ಲಾಯಕನಹಳ್ಳಿ, ತಾಲೂಕು ಪೇರಂಬಾಡಿಯಲ್ಲಿ ನನ್ನ ಇದರಲ್ಲಿ ಆಗಿದ್ದಾರೆ. ಮತ್ತು ಜಗದೀಶ್ ಅಣ್ಣ ಮತ್ತು ನಾರಾಯಣ ಸೋಮಣ್ಣ ಶ್ರೀನಿವಾಸ್ ಬಂದಿಲ್ಲ, ಪ್ರಕಾಶ್ ರೆಡ್ಡಿ, ನಿರ್ಮಲ ಮತ್ತು ಪ್ರವೀಣ್ ರೆಡ್ಡಿ ಮತ್ತು ರೈತ ಲಕ್ಷ್ಮೀನಾರಾಯಣ ಶೆಟ್ಟಿ, ಹಿಂದುಳಿದ ಮೋರ್ಚಾ ಮಂಜುನಾಥ್ ಮತ್ತು ಶ್ರೀನಿವಾಸ್ SC Morcha, Mahila Morcha Ambika, ST Morcha Sriramanna. ಈ ಜವಾಬ್ದಾರಿಗಳನ್ನು ಕೊಟ್ಟಿದ್ದೀವಿ. ಎಲ್ಲರೂ ನಮ್ಮ ಜೊತೆ ಕೆಲಸ ಮಾಡಿ ಮುಂಚೆಕನ್ನ ಇನ್ನೂ ಚೆನ್ನಾಗಿ ಮಾಡಿ ತಾಲೂಕನ್ನು ಎಲ್ಲ ಒಳ್ಳೆಯ ಸ್ಥಾನದಲ್ಲಿಟ್ಟು ನಾವೆಲ್ಲ ಸಂಘಟನೆ ಮಾಡಿ ಮತ್ತು ಅವರು ಪ್ರಧಾನ ಕಾರ್ಯದರ್ಶಿಗೆ ಅವರಿಗೆ ಬಿಟ್ಟಿದ್ದೀನಿ. ಒಳ್ಳೆಯವ್ರನ್ನ ಆಯ್ಕೆ ಮಾಡಿಕೊಂಡು ಮತ್ತೆ ಬಂದು ಇವಾಗ ಬೂತ್ ಕಮಿಟಿಗಳು ಮಾಡಬೇಕು ಅರ್ಜೆಂಟು. ಬೂತ್ ಕಮಿಟಿ ಪೇಜ್ ಪ್ರಮುಖ ಮತ್ತು ಇದು ಶಕ್ತಿ ಕೇಂದ್ರ, ಮಹಾಶಕ್ತಿ ಕೇಂದ್ರಗಳೆಲ್ಲ ಮಾಡಬೇಕು. ಮತ್ತು ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಈಗ ಆಗಮಿಸ್ತಿದ್ದಾರೆ. ಅವ್ರು ಬಂದ ಮೇಲೆ.
ನಮಸ್ಕಾರ, ನನ್ನ ಹೆಸರು ಮಂಜುನಾಥ್ ಅಂತ. ಮುಳಬಾಗಿಲು ತಾಲೂಕಿನ OBC ಅಧ್ಯಕ್ಷರಾಗಿ ನಮ್ಮ ಹಿರಿಯರಾದ ಸುರೇಶ್ ಅವರು, ಜಿಲ್ಲಾ OBC ಅಧ್ಯಕ್ಷರಾದ ಬಾಲಾಜಿ ಅವರ ನೇತೃತ್ವದಲ್ಲಿ ನಾವು ಮುಳಬಾಗಿಲು ಅಧ್ಯಕ್ಷರಾಗಿ ಸ್ವೀಕಾರ ಮಾಡಿದ್ವಿ. ಮುಂದಿನ ದಿನಗಳಲ್ಲಿ ಸಂಘಟನೆಯಲ್ಲೆಲ್ಲ ಒಂದು ಟೀಮ್ ಇವತ್ತು ರೆಡಿ ಮಾಡಿಕೊಂಡು ಎಲ್ಲರಿಗೂ ನಾನು ಪರಿಚಯ ಮಾಡಿಸ್ತೀನಿ.
ನಮಸ್ಕಾರ, ನನ್ನ ಹೆಸರು ಆರ್ ಲಕ್ಷ್ಮೀನಾರಾಯಣ ಶೆಟ್ಟಿ ಅಂತ. ಮುಳಬಾಗಿಲು ತಾಲೂಕು ಬಿಜೆಪಿ ಅಧ್ಯಕ್ಷರಾದ ಸುರೇಶ್ ಅವರು ನನ್ನ ಮುಳಬಾಗಿಲು ತಾಲೂಕು ಬಿಜೆಪಿ ರೈತ ಮೋರ್ಚಾ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಈ ಆಯ್ಕೆ ನರೇಂದ್ರ ಮೋದಿ ಅವರಿಗೆ ಸಲ್ಲಬೇಕು. ಯಾಕಪ್ಪ ಅಂದ್ರೆ 2018ರಲ್ಲಿ ನರೇಂದ್ರ ಮೋದಿ ಅವರು ರೈತರಿಗಾಗಿ ದೇಸಿ ಡಿಪ್ಲೊಮಾ ಅಂತ ಒಂದು ಕೋರ್ಸ್ ಮಾಡ್ತಾರೆ. ಆ ದೇಸಿ ಡಿಪ್ಲೊಮಾದಲ್ಲಿ ಏನಪ್ಪಾ ಇದೆ ಅಂತಂದ್ರೆ ರೈತರಿಗೆ ಕೀಟನಾಶಕ, ರಸಗೊಬ್ಬರಗಳ ಬಗ್ಗೆ ಎಲ್ಲಾ ಮಾಹಿತಿಗಳನ್ನ ಸೇರಿಸಿ ಒಂದು ಡಿಪ್ಲೊಮಾ ಕೋರ್ಸ್ ಮಾಡಿರ್ತಾರೆ. ಆ ಡಿಪ್ಲೊಮಾ ಕೋರ್ಸ್ ನಾನು ಮಾಡಿರೋದ್ರಿಂದ ಇಡೀ ಭಾರತ ದೇಶದಲ್ಲಿ ದೇಸಿ ಡಿಪ್ಲೊಮಾ ಮಾಡಿರೋ ಒಂದು ಕ್ಯಾಂಡಿಡೇಟ್ಗೆ ರೈತ ಮೋರ್ಚಾ ಅಧ್ಯಕ್ಷನ ಮುಳಬಾಗಿಲಲ್ಲಿ ಮಾಡಿರೋದು ಇದೇ ಫಸ್ಟ್ ಅಂತ ನಾನು ತಿಳ್ಕೊಂಡು, ಆ ರೈತ ಮೋರ್ಚಾ ಅಧ್ಯಕ್ಷ ಸ್ಥಾನಕ್ಕೆ ಮುಳಬಾಗಿಲಲ್ಲಿ ಒಳ್ಳೆ ಸಂಘಟನೆ ಮಾಡಿ, ಕೇಂದ್ರ ಸರ್ಕಾರದಿಂದ ಬಿಜೆಪಿಯಿಂದ ರೈತರಿಗೆ ಏನೇನು ಸವಲತ್ತು ಬರುತ್ತೆ, ರೈತರಿಗೆ ಕೀಟನಾಶಕಗಳಾಗಲಿ, ರಸಗೊಬ್ಬರಗಳಿಗಾಗಲಿ ಯಾವ ರೀತಿ ಮಾಹಿತಿ ಅದ್ರ ಬಗ್ಗೆ ಎಲ್ಲ ನಾನು ಕೊಟ್ಟು, ರೈತರನ್ನ ಸಂಘಟನೆ ಮಾಡಿ ಬಿಜೆಪಿ ಪಕ್ಷಕ್ಕೆ ಸೆಳೆಯೋದ್ರ ಮುಖಾಂತರ ಪಕ್ಷ ಸಂಘಟನೆ ಮಾಡ್ತೀನಿ ಅಂತ ನಾನು ಹೇಳಲು ಬಯಸ್ತೇನೆ.